Water tanker ಮಾಫಿಯಾಗೆ BBMP ಕಡಿವಾಣ ಹಾಕಿದೆ. ನೀರಿಲ್ಲ ನೀರಿಲ್ಲ ಟಿವಿ ನೈನ್ ಅಭಿಯಾನದ ಬಳಿಕ ಪಾಲಿಕೆ ಎಚ್ಚೆತ್ತುಕೊಂಡಿದೆ. ಮಾರ್ಚ್ ಏಳನೇ ತಾರೀಕಿನ ಒಳಗೆ ವಾಟರ್ ಟ್ಯಾಂಕರ್ ನೋಂದಣಿ ಕಡ್ಡಾಯ ಅನ್ನೋದಾಗಿ ಹೇಳಿದೆ. BBMP ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಅವ್ರಿಗೆ ನೋಡ್ಲಕ್ಕೆ ನಮ್ಮ ಲೆಕ್ಕ ನೋಡ್ಲಿಕ್ಕೆ ಹೋದಾಗ ಟ್ರೇಡ್ ಲೈಸೆನ್ಸ್ ಪಡೆದಿರುವ ಟ್ಯಾಂಕರ್ಸ್ ಬಹಳ ಕಡಿಮೆ ಇವೆ, ಐವತ್ತು ಅರವತ್ತಿರ್ಬೋದು. ಯಾಕಂದರೆ ಯಾರು ಅದನ್ನು ಟ್ರೇಡ್ ಲೈಸೆನ್ಸ್ ಪಡೆದಿಲ್ಲ. ನಮ್ಮ ಕಡೆಗೆ ಶೆಡ್ಯೂಲ್ನಲ್ಲಿನೂ ಕೂಡ ಕ್ಲಿಯರಾಗಿ ನಾವು ವಾಟರ್ ವಾಟರ್ ಮೆನ್ಷನ್ ಮಾಡಿರಲಿಲ್ಲ. ಯಾಕೆಂದರೆ ವಾಟರ್ ಟ್ರೇಡ್ ಆದ ಅಂತ ಇರುತ್ತೆ ಅಂತ ಇರಲಿಲ್ಲ, ಇದಕ್ಕೆ ಮಾಡಿರಲಿಲ್ಲ. ಸಣ್ಣ ಪುಟ್ಟ ಇತರೆ ಟ್ರೇಡ್ನಲ್ಲಿ ಕೆಲವರು ತಗೊಂಡಿದ್ದಾರೆ, ಕೆಲವರು ತಗೊಂಡಿಲ್ಲ. ಆರ್ ಟಿ ಒ ಇಲಾಖೆಯಿಂದ ನಮ್ಮ ಸಹೋದರಿ joint commissioner joint transport commissioner Shobha ಅವರ ವತಿಯಿಂದ ನಾವು ಲೆಕ್ಕ ತಗೊಳ್ಳಕ್ಕೆ ಹೋದಾಗ ಮೂರುವರೆ ಸಾವಿರ ಟ್ಯಾಂಕರ್ಸು Bengaluru ಸಿಟಿ ಒಳಗಾಗಿ ಓಡ್ತಾ ಇವೆ. ಆ ಮೂರುವರೆ ಸಾವಿರ ಟ್ಯಾಂಕರ್ಸ್ಗೆ ನಾವು ಒಂದು ತಂತ್ರಾಂಶವನ್ನು ತಯಾರು ಮಾಡಿ ನಾಳೆವರೆಗೂ ತಯಾರು ಮಾಡ್ತೀವಿ. ಒಂದನೇ ತಾರೀಕಿಂದ ನಮ್ಮ ಕಡೆಗೆ Registration ಗಾಗಿ ಅನಿವಾರ್ಯತೆ ಮಾಡಲಿಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ದೇವೆ. ಮಾಧ್ಯಮ.